ನಮಸ್ಕಾರ, ನಾನು ಪುಷ್ಪ. ಸ್ನೇಹಿತರೆ, ಕೊಳಕಾಗಿರುವಂತಹ ಟಾಯ್ಲೆಟ್ ಮತ್ತು ಬಾತ್ರೂಮ್ಗಳನ್ನು ಅಥವಾ ಟೈಲ್ಸ್ಗಳನ್ನು ಯಾವುದೇ ಒಂದು ಖರ್ಚಿಲ್ಲದೆ ಸುಲಭವಾಗಿ ಆರಾಮಾಗಿ ಒಂದು ಕೆಮಿಕಲನ್ನು ಬಳಸ್ದೇನೆ ಹೇಗೆ ನಾವು ಅದನ್ನು ಕ್ಲೀನ್ ಮಾಡ್ಕೋಬೋದು ಎಂಬುದು ಇವತ್ತಿನ ವಿಷಯ. ಬನ್ನಿ ಹಾಗಿದ್ರೆ ಅದನ್ನು ನೋಡ್ತಾ ಹೋಗೋಣ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನಾವು ಏನು ಮಾಡ್ತೀವಿ, ಈ ಟಾಯ್ಲೆಟ್ ಮತ್ತು ವಾಶ್ರೂಮ್ಗಳನ್ನು ನಾವು ಕ್ಲೀನ್ ಮಾಡಬೇಕು ಅಂತ ಹೇಳಿ ಕೆಲವೊಂದು ಆ್ಯಸಿಡ್ ಕಂಟೆಂಟ್ ಇರುವಂತಹ ವಸ್ತುಗಳನ್ನು ನಾವು ಬಳಸ್ತೀವಿ, ಹೌದಲ್ವಾ? ಅದು ದುಬಾರಿ ವೆಚ್ಚದಿರಬಹುದು ಅಥವಾ ಕಡಿಮೆದೇ ಇರಬಹುದು. ನಾವೇನು ಮಾಡ್ತೀವಿ, ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಆ ಒಂದು ಆ್ಯಸಿಡ್ ಕಂಟೆಂಟ್ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ನಾವು ನಮ್ಮಲ್ಲಿರುವ ಟಾಯ್ಲೆಟ್ ಮತ್ತು ವಾಶ್ರೂಮ್ಗಳನ್ನು ಕ್ಲೀನ್ ಮಾಡ್ತೀವಿ, ಹೌದಲ್ವಾ? ಈ ರೀತಿಯಾಗಿ ನಾವು ಕ್ಲೀನ್ ಮಾಡುವಾಗ ಇನ್ ಕೇಸ್ ಏನಾದರೂ ನಮಗೆ ನಮ್ಮ ಹಿಮ್ ಹಿಂಡಿ ಇರುತ್ತಲ್ವ, ಈ ಹಿಂಡಿ ಏನಾದರೂ ಒಡೆದಿದ್ರೆ ಆ ಆ್ಯಸಿಡ್ ಅನ್ನೋದು ಹಿಂಡಿಯೊಳಗೆ ಸೇರಿಕೊಂಡಾಗ ಏನಾಗುತ್ತೆ, ನಮಗೆ ಉರಿಯೋ ಥರ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಈ ರೀತಿ ಉಜ್ಜುವಾಗ ನಮಗೆ ಆ ಆ್ಯಸಿಡ್ಗಳು ಕೈಗೆ ಹಾರಿದಾಗ ಒಂದು ರೀತಿ ಉರಿಯ ಅನುಭವ ಆಗುತ್ತೆ, ಹೌದಲ್ವಾ? ಇಲ್ಲ ಅಂತ ಹೇಳಿದರೆ ರ್ಯಾಷಸ್ಗಳಾಗುತ್ತೆ. ಹೀಗಿರುವಾಗ ನಾವು ಯಾವುದೇ ಒಂದು ಖರ್ಚಿಲ್ಲದೆ, ಯಾವುದೇ ಒಂದು ಸಮಸ್ಯೆಗಳಿಲ್ಲದೆ ಈ ರೀತಿ ಕೊಳಕಾಗಿರುವ ಟಾಯ್ಲೆಟನ್ನು ಸುಲಭವಾಗಿ ಹೇಗೆ ಕ್ಲೀನ್ ಮಾಡೋದು ಅಂತ ನೀವು ಕೇಳಿದರೆ ಇಲ್ಲಿದೆ ನೋಡಿ ಟಿಪ್ಸ್. ಮೊದಲು ಏನು ಮಾಡಬೇಕು, ಮನೆಯಲ್ಲಿರುವಂತಹ ಬೇಕಿಂಗ್ ಸೋಡಾವನ್ನು ತೆಗೆದುಕೊಂಡು ನೀವು ಅದನ್ನು ನಿಮ್ಮ ಟಾಯ್ಲೆಟ್ಗಳಲ್ಲಿ ನೀವು ಉದುರಿಸ್ಬೇಕು. ಉದುರಿಸಿದ ಮೇಲೆ ಅದ್ರ ಮೇಲೆ ನೀವು ಸ್ವಲ್ಪ ಬಿಸಿ ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ಬಿಡಿ. ಬಿಸಿ ನೀರು ಹಾಕಿದಾಗ ಅದು ನೊರೆ ಥರ ಬರುತ್ತೆ, ಆ್ಯಸಿಡ್ ಥರನೇ. ಒಂದು ಹತ್ತು ನಿಮಿಷ ಬಿಟ್ಟು ನಿಮ್ಮಲ್ಲಿರುವಂತಹ ಬ್ರಷ್ ಇರ್ಬೋದು, ಪೊರ್ಕೆ ಇರ್ಬೋದು, ಅಥವಾ ನೀವೇನು ಬಳಸ್ತೀರ ಅದನ್ನ ತೊಗೊಂಡು ಲೈಟಾಗಿ ಸ್ವಲ್ಪ ಬ್ರಷ್ ಮಾಡಿ. ಸೊ ನಿಮಗೆ ಅದು ಯಾವುದೇ ರೀತಿ ಸಮಸ್ಯೆಗಳು ಇಲ್ಲದೇ ನೀವು ಆರಾಮಾಗಿ ಪಳಪಳ ಅಂತ ಹೊಳೆಯುವಂಥ ಟಾಯ್ಲೆಟನ್ನು ನೀವು ನಿಮ್ಮದಾಗಿಸ್ಕೊಳ್ಬಹುದು. ಈ ಟಿಪ್ಸ್ ಹೇಗನ್ನಿಸ್ತು ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.